ಸಂಗೀತವ, ಹೋಗಿ ಲಗುನ ಡಾಕ್ಟ್ರನ್ನ ಕರ್ಕೊಂಬರುವ. ಡಾಕ್ಟ್ರು ಇನ್ನೂ ಬರೋರು. ಈಗ ನೋಡ್ರಿ ಕಣ್ ತೆಗೆದಾಳ, ಅರುವ ಇಲ್ಲ. ಹೋಗುವ ಏನಾತವ ನನ್ನ ಹೆಂಡತಿಗೆ?
ಹ್ಞೂ ಮಾವರ, ಕರ್ಕೊಂಬರ್ತೇನೆ ರೀ. ಮಾವರ, ಡಾಕ್ಟರ್ ಬಂದ್ರಿ. ಡಾಕ್ಟರ್ ಸಾಹೇಬ್ರೆ, ನಮ್ಮ ಮತ್ತೆ ನೋಡಿ ಬರ್ರಿ.
ಹ್ಞೂ, ನೀವು ಈ ಕಡೆ ಬರುವ, ನೀವು ನಿಮ್ಮ ಹೊರಗೆ ಹೋಗ್ರಿ, ನಾವು ಚೆಕ್ ಮಾಡ್ತೀವಿ. ಸರ್, ನಾ ಇಲ್ಲೇ ಇರ್ತೇನೆ ರೀ. ಹಾಗಾದ್ರೆ ನೀವೇ ಇರ್ರಿ, ನಾ ಹೋಗ್ತೇನೆ ರೀ. ಅಲ್ಲ, ಪೇಷಂಟ್ನ ನೀವು ಇಲ್ಲಿ ಇದ್ಕೊಂಡು ಹತ್ತು ಕರೆದು ಮಾಡಿ ಎಲ್ಲ ಮಾಡಿಕೊಡ್ದ ಪೇಷಂಟು ನಾವು ಚೆಕ್ ಮಾಡೋದು ಹೆಂಗೆ ರೀ? ನೋಡಿರಿ, ನಾವು ಹೇಳೋದಂದ್ರೆ ನೀವು ಹೊರಗಿದ್ರೆ ನಾವು ಕ್ಲಿಯರಾಗಿ ಚೆಕ್ ಮಾಡ್ಬೋದು, ಇಲ್ಲಾಂದ್ರೆ ಆಗೋದಿಲ್ಲ ರೀ.
ಮಾವರ, ಆಟ ಮಾಡಬೇಡ್ರಿ, ಅವರೆಲ್ಲ ಚೆಕ್ ಮಾಡ್ತಾರೆ. ನಡೀರಿ, ಹೊರಗೆ ಹೋಗೋಣ.
ಹ್ಞೂ ಹ್ಞೂ ಎಲ್ಲ ಇದಾಗ್ಬಿಟ್ಟೈತಲ್ಲ ಪಾಪ. ಅಯ್ಯಯ್ಯೋ, ಬದುಕೋದು ಭಾಳ ಇದೈತೆ ಇನ್ನೂ ಏನೂ ಆಗಿಲ್ಲ, ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಮ. ಅಯ್ಯೋ ದೇವ್ರಿ, ಲೇಟಾಗಿ ಕರ್ಕೊಂಬಂದ್ರ ಏನೋ ಇವರು? Sister, sister.
Yes sir, ಏನು ಸರ್?
ಅಲ್ಲ ಸಿಸ್ಟರ್, ಎಷ್ಟೊತ್ತಾಯ್ತು ಇವ್ರು ಬಂದು ಪೇಷಂಟು?
ಸರ್, ಈಗ 15 ನಿಮಿಷ ಆಯಿತು ಬಂದು ವಾರ್ಡಿಗೆ ಕರ್ಕೊಂಡು ಬರೋಷ್ಟರಲ್ಲಿ ಅವ್ರಿಗೆ ಫುಲ್ಲು ಮೈಯೆಲ್ಲ ಕೋಲ್ಡ್ ಆಗಿಬಿಟ್ಟಿದೆ. ಏನೂ ಅರಿವೇ ಇರಲಿಲ್ಲ, ಹಂಗೆ ನರಳ್ತಾ ಇದ್ರು. ನಾನೇ ಒಂದು ಡ್ರಿಪ್ಸ್ ಹಾಕಿರಾಯ್ತು ಅಂತ ಸಲನ್ ಹಚ್ಚಿದೆ. ಹಚ್ಚಿ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಟ್ಟೆ ಸರ್. ಆಮೇಲೆ ನಾನು ಮೇಡಮ್ ಕೇಳೇ ಕೊಟ್ಟೆ ಸರ್. ಆದರೆ ಅವ್ರಿಗೆ ಯಾವ ಇದು ಇಲ್ಲ, ಅರಿವು ಇಲ್ಲ, ಏನೂ ಇಲ್ಲ. ನಾವೇನು ಮಾತಾಡಿದ್ರು ಅವ್ರು ಕೇಳೋ ಪರಿಸ್ಥಿತಿಲಿ ಇಲ್ಲ ಸರ್.
ನಾನೆಲ್ಲ ಚೆಕ್ ಮಾಡಿದೆ ಸಿಸ್ಟರ್, ಅವರು ಇನ್ನೇನು ಇವತ್ತೋ ನಾಳೆ ಅನ್ನೋ ಅಷ್ಟರಲ್ಲಿ ಇದ್ದಾರೆ. ಯಾಕಂದರೆ ಅವ್ರು ಬದುಕುಳಿಯೋದು ಡೌಟು, ಕೋಮಾದಲ್ಲಿದ್ದಾರೆ ಈಗ. ಅವ್ರ ಮನೆಗೆ ಹೇಳಿಬಿಡಿ, ಇಲ್ಲಾಂದರೆ ನಾನೇ ಹೇಳ್ತೀನಿ ರೀ. ಕೋಮಾ ಪಾಪ, ಕೋಮಾ ಸ್ಥಿತಿಲಿ ಇದ್ದಾರೆ. ನೋಡಿದ್ದೀನಿ ಹೆಣ್ಮಗಳನ್ನ ಬಂದಿರ್ತಾರೆ, ತುಂಬ ಒಳ್ಳೆಯವಳು. ಏನಾಯಿತು ಏನೋ ಪಾಪ. ನೋಡು ಹೋದರೆ ಹಾರ್ಟ್ ಅಟ್ಯಾಕು ಆಗಿಲ್ಲ, ಏನೂ ಇಲ್ಲ. ಎಲ್ಲ ಚೆಕ್ ಮಾಡಿ ನೋಡಿದೆ ನಾನು, ಎಲ್ಲ ಪಲ್ಸದು ಎಲ್ಲ ಇದು ಮಾಡಿದೆ, ಏನೂ ಇಲ್ಲ ಪಾಪ. ಹಾರ್ಟ್ ಬೀಟು ನಿಂತೋಗಿದೆ. ಇನ್ನೇನು ಬದುಕೋ ಸ್ಥಿತಿ ಇಲ್ಲಿಲ್ಲ. ಕಣ್ಣು ಬಿಟ್ಟಿದ್ದಾರೆ ಅಷ್ಟೇ, ಕಣ್ಣು ಮುಚ್ಚಿಬಿಟ್ರೆ ಮುಗಿದೋಯ್ತು ಪಾಪ ಅವ್ರದ್ದು. ಛೀ, ದೇವರು ಎಂಥದ್ದು ಕೊಡ್ತಾನಂತೆ ನಾನು. ಅಲ್ಲ, ಈ ರೀತಿ ಸಾವುಗಳು ಇಷ್ಟು ಕಣ್ಮುಂದೆ ನೋಡ್ತೀವಲ್ಲ, ಭಾಳ ಮನಸ್ಸಿಗೆ ಬೇಜಾರಾಗ್ಬಿಡ್ತದೆ ಸಿಸ್ಟರ್.
ಹೌದು ಸರ್, ನನಗಂತೂ ಈಗೀಗ ಆಗೋ ಸಾವುಗಳ ಬಗ್ಗೆ ಬಹಳ ಬೇಜಾರಾಗ್ತಾ ಇದೆ ಸರ್. ಅವತ್ತು ನೋಡಿದ್ರಲ್ಲ, ಆ ಓಲಾ ಕಾರ್ ಗಾಡೀಲಿ ಅದು ಕಂಟೈನರ್ ಬಿದ್ದು ಪಾಪ ಅಷ್ಟೂರಿಗೆ 6 ಜನನೂ ತೀರೋದ್ರು. ನನಗರ ಅದನ್ನು ನೋಡಿಬಿಟ್ಟು ಕಣ್ಣೀರು, 2 ದಿನ ಊಟ ಹೋಗಿಲ್ಲ ಸರ್. ಪಾಪ ಅದೆಷ್ಟು ಆಸೆ ಕನಸುಗಳು ಇಟ್ಕೊಂಡಿದ್ರು ಆ ಮಕ್ಕಳು. ಹಾಗೆ ನೋಡಿ, ಈಗ ಯಾರು ಯಾವಾಗ ಹೋಗ್ತಿರ್ತಾರೆ, ಎಲ್ಲಿ ಸಾಯ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಈಗ ಇತ್ತೀಚೆಗಂತೂ ಆಕ್ಸಿಡೆಂಟು ಅದು ಇದು ಭಾಳ ಆಗ್ತಾಯಿದ್ದಾವೆ. ಎಲ್ಲಿ ಬೇಕಾದಲ್ಲಿ ಸಾಯ್ತಾ ಇದ್ದಾರೆ. ಮೊದಲು ಇದೆಲ್ಲ ಇರ್ತಾ ಇರಲಿಲ್ಲ, ಏನೋ ರೋಗ ಬಂದು ಸಾಯ್ತಾಯಿದ್ರು, ಹಂಗೆ ಸಾಯ್ತಾಯಿದ್ರು. ಆದರೆ ಈಗ ಇವತ್ತು ದಿನಕ್ಕೆ 100 ಜನ ಸಾಯ್ತಾ ಇರ್ತಾರೆ ಸರ್. ಏನು ಮಾಡಬೇಕು ಅಂತಲೇ ತಿಳಿಯಲ್ಲ. ಅಷ್ಟು ಈ ಜನಸಂಖ್ಯೆಯಲ್ಲಿ ದೇವರು ಅದೇನು ಬರೆದು ಬಿಟ್ಟಿದಾನೋ ಗೊತ್ತಿಲ್ಲ. ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಅಷ್ಟೇ ಬೇಡ್ಕೊತೀನಿ. ಈ ಅಮ್ಮನಿಗೆ ಒಳ್ಳೇದಾದರೆ ಸಾಕು ಸರ್.
ಇಲ್ಲ, ನನಗೆ ಹೇಳೋಕ್ಕಾಗ್ತಾಯಿಲ್ಲ ಪಾಪ. ಇನ್ನು ಅಮ್ಮ ಬದುಕೋ ಸ್ಥಿತಿಲಿಲ್ಲ. ನಾನೆಲ್ಲ ಚೆಕ್ ಮಾಡಿದೆ, ಅವ್ರಿಗೇನು ಒಂಚೂರು ಅರಿವೂ ಇಲ್ಲ. ಪಲ್ಸ್ ರೇಟ್ ಅದು ತುಂಬ ಕಮ್ಮಿ ಆಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ದೇವರಿದ್ದರೆ ಬದುಕುಳಿತಾರೆ, ಇಲ್ಲ ಅಂದರೆ ಇಲ್ಲ ಅಲ್ವಾ? ಅವ್ರ ಮನೆಗೆ ತಿಳಿಸ್ಬಿಡೋಣ, ಎಲ್ಲರಿಗೂ ತಿಳಿಸಿ ಅಂತ ಹೇಳ್ಬಿಡೋಣ.
ಓಕೆ ಸರ್, ನಾನು ಇಲ್ಲೇ ನೋಡ್ತಾ ಇರ್ತೀನಿ, ನೀವು ಹೋಗಿ. ಪಾಪ ಅಮ್ಮನ ನೋಡಿದ್ರೆ ಒಳ್ಳೆಯವ್ರಂತ ಅನಿಸುತ್ತೆ. ಎಲ್ಲ ದೇವರು ಹೆಂಗೆ ನೋಡು, ಅವ್ರಿಗೆ ಯಾರು ಮಾತಾಡೋದು ಅರಿವೇ ಇಲ್ಲ ಪಾಪ.
ನೋಡಿ ಇವರೇ.
ಸರ್, ನಮ್ಮತ್ತೆ ಹೇಗಿದ್ದಾರೆ ಸರ್? ಅವರು ಆರೋಗ್ಯವಾಗಿರ್ತಾರಲ್ಲ, ಅವ್ರಿಗೇನೂ ಆಗಿಲ್ಲಲ್ಲ ಸರ್?
ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಅತ್ತೆ ಬಗ್ಗೆ ಎಷ್ಟು ಕೇರ್ ಇದೆ. ಆ ದೇವರು ನಿಮ್ಮಂಥ ಒಳ್ಳೆ ಸೊಸೆಗೆ ಅತ್ತೆನ ಉಳಿಸ್ಕೊಳ್ಳೋಕೆ ಇದು ಮಾಡಲಿಲ್ಲ. ಹಲೋ ಸರ್, ಸಾರಿ ಸರ್, ಅವರು ಈಗ ಇರೋ ಪರಿಸ್ಥಿತೀಲಿ ಬದುಕುಳಿತಾರೆ ಅನ್ನೋದು ಡೇಂಜರ್ ಸರ್. ಯಾಕಂದರೆ ನಾಳೆ ಬೆಳಗಿನವರೆಗೂ ನಾವು ಅಷ್ಟೇ ಟೈಮ್ ಕೊಡ್ಬೋದು. ಇಲ್ಲ ಸರ್, ಅವರು ಈಗ ಕೋಮಾದಲ್ಲಿದ್ದಾರೆ. ಅವ್ರಿಗೆ ಯಾರು ಏನು ಮಾತಾಡಿದ್ರೂ ಅರಿವಿಲ್ಲ. ಅವರು ಕಣ್ಣು ಬಿಟ್ಟಿರ್ತಾರೆ ಅಷ್ಟೇ. ಇದ್ದು ಬದುಕಿದ್ರು ಸತ್ತಂಗನೇ, ಯಾವುದೂ ಒಂದೂ ಇಲ್ಲ. ಆ ರೀತಿ ಆಗಿದೆ ಈಗ ಅವ್ರದ್ದು ಪರಿಸ್ಥಿತಿ. ನಾನು ಏನು ಹೇಳೋಕ್ಕಾಗ್ತಾಯಿಲ್ಲ ಸರ್. ಅವ್ರ ಮುಖ ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ನನ್ನ ತಾಯಿನೇ ನನ್ನ ಕಣ್ಣಿಗೆ ಬರ್ತಾ ಇದ್ದಾಳೆ. ಇವ್ರು ನಾವು ಫಸ್ಟ್ ಟೈಮು ನಾನೇ ಚೆಕ್ ಮಾಡಿದ್ದು, ಫಸ್ಟ್ ಟೈಮ್ ಇವ್ರಿಗೆ ಹುಷಾರಿದ್ದಾಗ. ಹಾಂ, ನಿಮ್ಮ ಮಗನಿಗೆ ನಾನು ಬುದ್ಧಿ ಹೇಳಿದ್ದೆ. ನಾನು ಎಲ್ಲ ಕೆಲಸ ಮನೇಲಿ ಮಾಡುವಾಗ ಈ ರೀತಿ ಅಮ್ಮನಿಗೆ ಹಚ್ಚಬಾರ್ದು ಅಂತ ನಾನು ಹೇಳಿದ್ದೆ. ನನಗೆ ನೆನಪಿದೆ. ಎಷ್ಟು ಒಳ್ಳೆಯವರು ಅಮ್ಮ, ಆದರೆ ಪಾಪ ದೇವರು ಹಿಂಗೆ ಮಾಡಬಾರ್ದಾಗಿತ್ತು. ಇರಲಿ ಸರ್, ಧೈರ್ಯ ತೊಗೊಳ್ಳಿ. ಏನೋ ನಿಮ್ಮ ಸಂಬಂಧಿಕರಿಗೆಲ್ಲ ಹೇಳಿ ಕಳಿಸ್ಬಿಡೋದು ಒಳ್ಳೆಯದು ಅಂತೀನಿ ಸರ್. ಇಷ್ಟೇ ನಾನು ಹೇಳೋದು.
ಮಾವ, ಮಾವ, ಏನಾಯ್ತು ಮಾವ? ಅಯ್ಯೋ ದೇವ್ರೆ, ನಾನು ಏನು ಮಾಡಲಿ? ಮಾವ ನೋಡಿದ್ರೆ ಈ ರೀತಿ ಹತ್ಕೊಂತ ಕುಂತು ಬಿಟ್ರಲ್ಲ. ಮಾವ ಮಾತಾಡಿ ಮಾವ, ಮಾವ.
ನನಗೆ ಗಂಗಾನೇ ಹೋದ್ಮೇಲೆ ನಾನೇ ಬದುಕಲಿ? ಇಲ್ಲ, ನಾನು ಬದುಕಲ್ಲ, ನಾನು ಬದುಕಲ್ಲ ದೇವ್ರೇ.
ಹಲೋ ಹಲೋ ರೀ.
ಹಾಂ ಹಲೋ, ಹೇಳು. ಏನು ಫೋನ್ ಹಚ್ಚಿದ್ ನೀನು?
ರೀ ರೀ, ಮನೆಗೆ ಬೇಗ ಬನ್ರಿ. ನೀಲನ್ನು ಕರ್ಕೊಂಡು ಬನ್ರಿ ಜೊತೆಗೆ. ಎಲ್ಲರನ್ನು ಅವ್ರ ಬಳೆನ ಕರ್ಕೊಂಡ್ ಬಂದ್ಬಿಡಿ.
ಯಾಕೆ, ಏನಾಯಿತು? ಅಷ್ಟು ಗಾಬರಿಯಿಂದ ಮಾತಾಡತ್ತಿಯಲ್ಲ, ಯಾರಿಗೇನಾಯ್ತು? ಏನೇ ಮಾಡಿದೆ ಚಂಡಾಳಿ? ನೀನು ಬಂದು ಹಾಳಾದವಳು. ನಮ್ಮ ಮನೆಗೇನೋ ಬೆಂಕಿದೆ ಇಟ್ಟುಬಿಟ್ಟೆ, ಏನು ಮಾಡಿದೆ?
ರೀ, ನಾನೇನು ಮಾಡಿಲ್ಲ ರೀ. ಅತ್ತೆ ಎದೆ ನೋವು ಅಂತ ಸುಸ್ತಾಗಿ ಬಿದ್ಬಿಟ್ರು. ಕೇಳಬೇಕಾದ್ರೆ ಮಾವನೇ, ನಾನು ಮಾವನ ಕರ್ಕೊಂಡು ಬಂದು ನೋಡಿದೆ, ಅವ್ರಿಗೆ ಎದೆ ಬಿಗಿ ಹಿಡ್ದಂಗಾಗಿ ಉಸಿರುಗಡ್ದಂಗಾಗಿ ಬಿದ್ಬಿಟ್ರು.
ಅಯ್ಯೋ ದೇವ್ರೇ, ನಾನು ಈಗ ನೀಲಗಳು ಮನೆಗೆ ಹೊಂಟಿದ್ದೆ, ಕರ್ಕೊಂಡು ಬರ್ತೀನಿ. ನೀಲನ್ ಕರ್ಕೊಂಡು ಸತ್ತ ಬಂದೇ ಬಿಡ್ತೀನಿ.
ಅಯ್ಯೋ ಅತ್ತೆ, ಏನ್ ಮಾಡ್ಕೊಂಡ್ಬಿಟ್ರಿ ನೀವು?
ಗಂಗಾ, ನೀನಿಲ್ಲದೆ ನಾನು ಹೇಗಿರಲಿ ಗಂಗಾ? ನೀನು ಬಿಟ್ಟು ಒಂದು ಕ್ಷಣನೂ ಇರೋಕ್ಕಾಗಲ್ಲ ನನಗೆ. ಈ ಜೀವನನ ಬೇಡ ಗಂಗಾ, ನೀನಿದ್ರೆ ನಾನು, ಇಲ್ಲಾಂದರೆ ನಾನು ನಿನ್ನ ಜೊತೆಗೆ ಬಂದುಬಿಡ್ತೀನಿ ಗಂಗಾ. ಗಂಗಾ ದೇವ್ರೇ, ನನ್ನ ಗಂಗನ ಬದುಕಿಸ್ಕೊಡಪ್ಪ ಶಿವಪ್ಪ ದೇವ್ರೇ.
ಅಲ್ಲ ಅಣ್ಣ, ಇಷ್ಟು ಬೇಗ ಬೇಗ ಮಕ್ಕಳನ್ನು ಕರ್ಕೊಳ್ಳೋಣ ಅಂದ್ರೆ ಬೇಡ ಅಂತೇಳಿ ಮನೇಲೂ ಹೇಳ್ದಂಗೆ ನಾನು ಹಾಗೆ ಕರ್ಕೊಂಬಂದ್ಬಿಟ್ಟಲ್ಲ, ಏನಾಯ್ತಣ್ಣ?
ನೀನು ಸ್ವಲ್ಪ ಸುಮ್ಮನೆ ಕುಂಡ್ರು, ಮನೆಗೆ ಹೋದ್ಮೇಲೆ ಮಾತಾಡೋಣ. ನನಗೆ ಮನಸ್ಸಿಗೆ ಯಾಕೋ ತಳವಳ ಆಗ್ತಾಯಿದೆ.
ಮನೇಲೂ ನನ್ನ ಮನಸ್ಸಿಗೂ ಹಂಗೆ ಆಗ್ತಾ ಇತ್ತಣ್ಣ, ಬಹಳ ಮನಸ್ಸಲ್ಲಿ ಒಂಥರ ಕಳವಳ ಆಗ್ತಾಯಿತ್ತು. ಆದ್ರೆ ನೀನು ಇಷ್ಟ ಗಾಡಿ ಸ್ಪೀಡ್ ಓಡಿಸ್ತಾ ಇದೆಯಾ, ಸ್ವಲ್ಪ ಸ್ಲೋ ಓಡಿಸೋಣ, ಮೊದಲೇ ಆಕ್ಸಿಡೆಂಟ್ಗಳು ಭಾಳ ಆಗ್ತಾ ಇದಾವೆ, ಸ್ವಲ್ಪ ಸಮಾಧಾನದಲ್ಲಿ ಓಡಿಸು.
ನಡೀರವ್ವ, ನಡಿ, ಮೊದಲು ನಡಿ ಹೋಗೋಣ. ಆಮೇಲೆ ಅಲ್ಲಿ ಅವ್ವ ಯಾಕೋ ನಿನ್ನ ನೋಡಬೇಕು ಅಂತ ಇದ್ದಾಳೆ.
ಅಲ್ಲ, ನೀನಿಷ್ಟು ಅವಸರ ಅವಸರಾಗಿ ಅಂದ್ರೆ ಅವನ್ಗೇನಾರು ಆಗಿತ್ತಾನ? ನಿಜ ಹೇಳೋಣ, ಅವನ್ಗೇನಾರು ಆಗಿತ್ತಾ?
ಅದು ನೀಲ, ಅವನಿಗೇನೋ ಎದೆ ಹಿಡ್ಕೊಂಡು ಬಿದ್ದುಬಿಟ್ಲಂತೆ, ದವಾಖಾನೆ ಕರ್ಕೊಂಡೋಗಿದಾರಂತ. ಅದಕ್ಕೆ ಬಾ ಅಂದರು. ನಿನಗೆ ಬಾವನ್ಗೆ ಹೇಳ್ದಕ್ಕೆ ನಾನು ಬಾವಿಗೆ ಹೇಳ್ದವನ ನಿನ್ನನ್ನು ಕರ್ಕೊಂಡು ಓಡಿ ಬಂದಿದ್ದೇನೆ ಗೊತ್ತಾ, ಅವ್ರು ಹಿಂದಿಂದ ಮಕ್ಕಳನ್ನ ಕರ್ಕೊಂಡು ಬರ್ತಾರಂತ.
ಏನು? ಅಯ್ಯೋ, ಏನಾಯ್ತು ಅಮ್ಮನಿಗೆ? ಅಣ್ಣ, ಅಣ್ಣ ಬೇಗ ಹೋಗಣ್ಣ. ಅಪ್ಪ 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 ಇದ್ದಳಪ್ಪ, ಯಾಕೆ ಅಳ್ತಾ ಇದೆ? ಅವನಿಗೆ ಏನಾಯ್ತು ಅಪ್ಪ? ಅಪ್ಪ ಹೇಳಪ್ಪ.
ಅಪ್ಪ ಹೇಳಪ್ಪ. ಅಪ್ಪ. ಮಗಳ ನೀಲ, ನಿಮ್ಮವ್ವ ನಿಮ್ಮವ್ವ.
ಏನಾಯ್ತಪ್ಪ ಅವನಿಗೆ?
ಡಾಕ್ಟರ್ ಡಾಕ್ಟರ್, ಏನಾಯಿತು ನಮ್ಮವ್ಗೆ ಏನಾಯಿತು? ಸಾರಿ, ನೋ ಮೋರ್. ನಾವೆಲ್ಲ ಉಳ್ಸೋಕೆ ಭಾಳ ಪ್ರಯತ್ನ ಪಟ್ವಿ, ಆದರೂ ಆಗಲೇ ಇಲ್ಲ, ಉಳಿಲಿಲ್ಲ ಪಾಪ ಅವರು. ಜೀವನ ಗಟ್ಟಿ ಹಿಡ್ಕೊಂಡು ನಿಂತಿದ್ರು ಏನು, ಎಷ್ಟೊತ್ತು ಕನ್ವರ್ಸಿದ್ರು ಗೊತ್ತಾ, ಯಾರೋ ಅಂತೆ ನೀ ನೀ ಅಷ್ಟೇ ಅಂತ ಇದ್ರು. ಅವ್ರು ಯಾರೂ ಇಲ್ಲ ಅಂದ್ರೂ ಅಷ್ಟೇ ಕರಿತಾಯಿದ್ರು ಅವರು. ಆದರೂ ನಾವು ಎಷ್ಟು ಉಳ್ಸೋಕೆ ಪ್ರಯತ್ನ ಮಾಡಿದ್ವಿ, ಉಳಿಲೇ ಇಲ್ಲ ಪಾಪ. ಸಾರಿ, ಎಲ್ಲ ಪ್ರೊಸೀಜರ್ ಮುಗಿಸಿ ನೀವು ಕರ್ಕೊಂಡು ಹೋಗ್ಬೋದು ಅಷ್ಟೇ ನಾನು ಹೇಳೋಕ್ಕಾಗೋದು. ನೀಲಾ ನೀಲಾ ನೀಲಾ, ಅವ್ರಿಗೆ ಶಾಕ್ ಆಗಿದೆ ಅಂತ ಅನಿಸುತ್ತೆ. ತಾಯಿ ಇಲ್ಲ ನಾನು ಇವರೇನಾ ನೀಲಾ? ಪಾಪ ಎಷ್ಟು ಕನ್ವರ್ಸ್ತಾ ಇದ್ರು ಗೊತ್ತಾ ಇವ್ರ ತಾಯಿ, ನೋಡೋಕ್ಕಾಗಲಿಲ್ಲ, ಕಣ್ಣು ಮುಚ್ಚಿಬಿಟ್ರು. ಸಾರಿ. ನಮ್ಮಮ್ಮನ ಒಂದು ಸಲ ನಾವು ನೋಡ್ಬೋದಾ? ಇಲ್ಲ, ಬಾಡಿ ನಾವು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ತೊಗೊಂಡೋಗಿದ್ದಾರೆ, ಆಮೇಲೆ ನಾವು ಕೊಡ್ತೀವಿ, ಈಗೇನು ನೋಡೋಕ್ಕಾಗಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನಮ್ಮ ಪ್ರೊಸೀಜರು ಎಲ್ಲ ಇರ್ತಾವಲ್ಲ, ನಾವು ಹಾಗೆ ಬಾಡಿನ ಪೋಸ್ಟ್ ಮಾರ್ಟಕ್ಕೆ ಕಳಿಸಿದ್ದೀವಿ, ಬಂದ ತಕ್ಷಣ ತೊಗೊಂಡೋಗ್ಬಿಡಿ.
ನೀಲ, ಸಮಾಧಾನ ಮಾಡ್ಕೊ ನೀಲ, ನೀಲ ಸಮಾಧಾನ ಮಾಡ್ಕೊ.
ಏ ಚಂಡಾಳಿ, ಏನೇ ಆಯಿತು ಅಮ್ಮನಿಗೆ? ನೀನು ಬಂದ ಮೇಲೆ ಹಿಂಗಾಗಿತ್ತು, ಅಮ್ಮನಿಗೆ ಏನೇ ಮಾಡಿದೆ?
ರೀ, ನಾನು ಮಕ್ಕಳಿಗೆ ಊಟ ಮಾಡಿಸಿ ಜಳಕ ಮಾಡಕ್ಕಂತ ಹೋಗಿದ್ದೆ. ನಾನೇನು ಮಾಡಿಲ್ಲ ರೀ. ಅತ್ತೆನ ರೂಮಲ್ಲಿ ಎದೆ ಹುಡ್ಕೊಂಡು ಬಿದ್ದಿದ್ರು. ನಾನು ಅವ್ರು ನೋಡಿದ ತಕ್ಷಣ ಅವ್ರು ಮುಟ್ಟಕ್ಕೂ ಹೋಗಿಲ್ಲ. ಓಡೋಗಿ ಮಾವನ್ ಕರ್ಕೊಂಬಂದೆ. ಮಾವನ್ ಕರ್ಕೊಂಬಂದಾಗ ಅತ್ತೆ ಇನ್ನೂ ಮಾತಾಡ್ತಾ ಇದ್ರು.
ಹೌದಪ್ಪ, ಆ ದೇವ್ರು ಮಾಡಿದ ಹೊಣೆಕ ಆ ಹುಡುಗಿನ ಯಾಕೆ ಬೈತಿ? ಆಕಿದೇನು ತಪ್ಪಿಲ್ಲ, ಆಕೆ ಏನೂ ಮಾಡಿಲ್ಲ. ನಿಮ್ಮವ್ವ ನನ್ನ ಜೊತೆ ಮಾತಾಡಿದಾಳೆ, ಎದೆ ಯಾಕೋ ಬಿಗಿ ಆತೈತಿ, ಉಸಿರು ಕಟ್ಟಾತೈತಿ ಅಂತ ಹೇಳಿದ್ಲು. ಅಷ್ಟರಲ್ಲಿ ನಾವು ದವಾಖಾನೆ ಕರ್ಕೊಂಡು ಬಂದ್ವಿ. ಬರೋ ಅಷ್ಟರಲ್ಲಿ ಅವಳಿಗೆ ಆಂಬುಲೆನ್ಸ್ ಒಳಗೆ ಗಾಡಿ ಒಳಗನ ಅವಳಿಗೆ ಕಣ್ಣು ಮ್ಯಾಲಕ್ಕೆ ಮಾಡಿದಕ್ಕೆ ತಳಗೆ ಮಾಡಲೇ ಇಲ್ಲ, ನಮ್ಮ ಮಾತಾಕಿ ಕೇಳಿಸ್ಲೇ ಇಲ್ಲಪ್ಪ.
ಅಮ್ಮನ ಒಂದ್ಸಲನೂ ನೋಡಲಿಲ್ಲ ನಾನು. ಏನು ಮಾಡಿದೆ ನಾನು? ಏನಾಗ್ಬಿಡ್ತು ನನ್ನ ಮನೆ ಬರ್ದಲ್ಲಿ? ಅಮ್ಮನ್ನ ನೋಡಕ್ಕೆ ಆಗ್ಲಿಲ್ವಲ್ಲ, ಕೊನೆಗೂ ಅಮ್ಮನ ಮಾತಾಡ್ಸಕ್ಕೆ ಆಗ್ಲಿಲ್ವಲ್ಲ. ಫೋನಲ್ಲಷ್ಟೇ ಮಾತಾಡ್ಸಿದ್ದು ನಾನು. ಏನು ಮಾಡಲಿ ಈಗ? ನನ್ನ ಮನೆ ಬರಕ್ಕೆ ಮನೆ ಯಾರು? ನೋಡಿ, ಬಾಡಿನ ಪೋಸ್ಟ್ಮಾರ್ಟಮ್ ಮಾಡಿದ್ದಾವೆ. ನೀವಿನ್ನ ಬಿಲ್ಲಲ್ಲಿ ಕೌಂಟ್ರಲ್ಲಿ ಕಟ್ಬಿಟ್ಟು ಬಾಡಿ ಒಯ್ಬೋದು.
ಸರಿ, ಆಯಿತು.
ಎಲ್ಲರಿಗೂ ನಮಸ್ಕಾರ.